ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಟೋಲ್ ನಾಕಾ ಹತ್ತಿರ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಸಮಯ ಹನ್ನೊಂದು ಗಂಟೆಗೆ ಎಲ್ಲ ತಾಲೂಕಿನ ರೈತ ಬಾಂಧವರು ಬಂಕಾಪುರ ಎನ್ಎಚ್ ನಲವತ್ತ ಎಂಟು ಹೈವೇ ಟೋಲ್ ಬಂದ್ ಮಾಡೋದ್ರ ಮೂಲಕ ಮೆಕ್ಕೆಜೋಳದ ದರ ಮತ್ತು ಸರ್ಕಾರದಿಂದ ಖರೀದಿ ಕೇಂದ್ರ ಕರೆಯಲಾಯಿತು. Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶ್ರೀ ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು ಇವರ ನೇತೃತ್ವದಲ್ಲಿ ಹಾವೇರಿ ಜಿಲ್ಲಾ ಎಲ್ಲ ತಾಲೂಕಿನ ಸಮಸ್ತ ರೈತ ಬಾಂಧವರಿಂದ ಗೋವಿನ ಜೋಳ ಬೆಲೆ ನಿಗದಿಪಡಿಸಲು ಮತ್ತು ಖರೀದಿ ಕೇಂದ್ರ ಪ್ರಾರಂಭಿಸುವ ಸಲುವಾಗಿ ಶಿಗ್ಗಾಂವ್ ತಾಲೂಕಿನ ಬಂಕಾಪುರ ಟೋಲ್ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಬೇಡಿಕೆಗಳು: ಮೆಕ್ಕೆಜೋಳ ಎರಡು ಸಾವಿರದ ನಾನೂರು ಬೆಂಬಲ ಬೆಲೆ ಖರೀದಿ ಕೇಂದ್ರ ಶೀಘ್ರವೇ ಪ್ರಾರಂಭಿಸಬೇಕು, ವರದಾ ಹಾಗೂ ಬಡ್ತಿ ನದಿಯ ಜೋಡಣೆ ಶೀಘ್ರ ಅನುಷ್ಠಾನಗೊಳಿಸಬೇಕು ಹಾಗೂ ಬೆಳೆ ವಿಮೆಯಲ್ಲಿ ತಾರತಮ್ಯ ಸರಿಪಡಿಸಬೇಕು, ರೈತರಿಗೆ ನೀರಾವರಿ ಬೋರ್ವೆಲ್ ಏಳು ತಾಸು ಕೊಡ್ತಾ ಇರುವ ವಿದ್ಯುತ್ ಅನ್ನ ಮೂರು ತಾಸು ಹೆಚ್ಚಿಗೆ ಮಾಡಬೇಕು. ಹಾವೇರಿ ಜಿಲ್ಲೆಯಲ್ಲಿ ಮೂರು ಶುಗರ್ ಫ್ಯಾಕ್ಟರಿ ಇದ್ದು ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಬಂದ್ರೆ ಮೂರು ಸಾವಿರದ ಮುನ್ನೂರು ರಾಜ್ಯ ಸರ್ಕಾರ ಮಾಡಿದ್ದು, ಆದರೆ ಜಿಲ್ಲೆಯಲ್ಲಿ ಶುಗರ್ ಫ್ಯಾಕ್ಟರಿ ಇರುವ ಒಂಬತ್ತು ಪಾಯಿಂಟ್ ಐದು ರಿಕವರಿ ದರಕ್ಕಿಂತ ಕಡಿಮೆ ತೋರಿಸಿ ಮೋಸ ಮಾಡ್ತಾ ಇದ್ದಾರೆ. ಆರು ಹೆಸ್ಕಾಂ ಇಲಾಖೆಯಿಂದ ರೈತರ ಬೋರ್ವೆಲ್ಗೆ ಅಕ್ರಮ ಸಕ್ರಮ ಯೋಜನೆಯನ್ನ ಪುನಃ ಪ್ರಾರಂಭಿಸಬೇಕು. ಈ ಎಲ್ಲ ಬೇಡಿಕೆಗಳನ್ನ ಶೀಘ್ರದಲ್ಲೇ ಪೂರೈಸಬೇಕು ಅಂತ ರೈತ ಬಾಂಧವರೆಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಶಿಗ್ಗಾಂವ್ ತಾಲೂಕು ಘಟಕ ಮತ್ತು ಗ್ರಾಮ ಘಟಕಗಳ ಎಲ್ಲ ಪದಾಧಿಕಾರಿಗಳು ಕೂಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಯ ಪರವಾಗಿ ಶಿಗ್ಗಾಂವ್ ತಾಲೂಕು ತಹಸೀಲ್ದಾರ್ ಆದಂತಹ ಯಲ್ಲಪ್ಪ ಗುಣ್ಣನವರ್ ಇವರಿಗೆ ಮನವಿಯನ್ನ ಕೊಡಲಾಗಿದೆ. ತಹಸೀಲ್ದಾರ್ ಅವರು ನಾನು ಜಿಲ್ಲಾಧಿಕಾರಿಯ ಮೇರೆಗೆ ಸರ್ಕಾರಕ್ಕೆ ಈ ಒಂದು ಮನವಿ ಪತ್ರವನ್ನ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಹಾಗೂ ಶ್ರೀ ಎಸ್ ಪಿ ಶೆಟ್ಟಣ್ಣವರ್, ಸಹಕಾರಿ ಇಲಾಖೆ ಬೆಂಗಳೂರು ಇವರಿಗೂ ಕೂಡ ಸರ್ಕಾರಕ್ಕೆ ಮುಟ್ಟಿಸ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ರೈತರು ಇದಕ್ಕೆ ಸೂಕ್ತವಾಗಿ ಸ್ಪಂದಿಸಿದ್ದೆ ಮಾನ್ಯ ಮುಖ್ಯಮಂತ್ರಿ ಅವರನ್ನ ಭೇಟಿಯಾಗಿ ಮಾರಾಟದ ಖರೀದ ಪ್ರಮಾಣವನ್ನ ಐವತ್ತು ಕ್ವಿಂಟಾಲ್ಗೆ ಹೆಚ್ಚಿಸುವಂತೆ ಮನವಿ ಮಾಡಿರ್ತಾರೆ. ಅದರಂತೆ ಐವತ್ತು ಕ್ವಿಂಟಾಲ್ಗೆ ಹೆಚ್ಚಿಸಿ ಸದರಿ ಆದೇಶವನ್ನ ಪರಿಷ್ಕರಿಸಿ ತಿದ್ದುಪಡಿ ಆದೇಶವನ್ನ ಹೊರಡಿಸುವಂತೆ ಕೋರಲು ಸಾಮಾನ್ಯ ಮುಖ್ಯಮಂತ್ರಿ ಆಗಿರುವಂತಹ ನಿರ್ದೇಶಿಸಲ್ಪಟ್ಟಿದ್ದೇನೆ. ಆದೇಶದ ಪ್ರತಿಯನ್ನ ಮಾಹಿತಿಗಾಗಿ ಈ ಕೋರಿದೆ ಮತ್ತು ಬೆಂಬಲ ಬೆಲೆಯಲ್ಲಿ ಪ್ರತಿ ರೈತರಿಂದ ಮೆಕ್ಕೆಜೋಳ ಖರೀದಿ ಪ್ರಮಾಣವನ್ನ ಇಪ್ಪತ್ತು ಕ್ವಿಂಟಾಲ್ ಬದಲಿಗೆ ಐವತ್ತಕ್ಕಿಂತ ಹೆಚ್ಚಿನ ಸರ್ಕಾರ ಆದೇಶ ಹೊರಡಿಸಿದ್ದು ಹಾವೇರಿ ಜಿಲ್ಲೆಯಲ್ಲಿ ರೈತರು ಸಂತೋಷ ವ್ಯಕ್ತಪಡಿಸಿದರು.
ಈಗ ಬಂದು ಹೇಳ್ಬೇಕಲ್ರಿ, ಆದೇಶ ಮಾಡ್ಬೇಕಂದ್ ಬಂದು.
ಅದ ಐವತ್ತು ಕ್ವಿಂಟಲಿ ಮೇಲ್ಪಟ್ಟ ನಾವೇನು ನಿಮ್ಮ ಮನೆಗೆ ಬಂದು ಸುರುವನನ್ರಿಪ್ಪ? ಹಾ, ಅದ್ರ ಒಳಗೆ ಬೆಳೆದವ ಅಷ್ಟ ಕೊಡ್ತಾನ, ಬೆಳೆದಿಲ್ಲವ ಜಾಸ್ತಿ ಇದ್ದವ ಅವ್ರ ಮನೆಗೆ ಹೋಗಿ ಕೊಡ್ಬೇಕ್ರಿ. ಏನ್ ಯಾರು ಏನ್ ತಿನ್ನದ ಓಟ್ ಹಾಕಿಸಿ ಮುಂದ್ ಬರೋದು, ಕೈ ಕಾಲು ಹಿಡಿದು ಬಿದ್ದು ಇದು ಮಾಡೋದು.
ಎಮ್ ಎಲ್ ಎ ಮನ್ಯಾಗ ಹಾಕ್ಬೇಕಂತ ಕೇಳ್ರಿ. ಎಮ್ ಎಲ್ ಎ ಮನ್ಯಾಗ ಕಾಲ್ ಹಿಡ್ತಾರ, ಕಾಲ ಬಂದ್ ಬಂದು ಬೆನ್ನೆಲ್ ಬಂದದ.
ಈಗ ಇಷ್ಟರ ಮ್ಯಾಗನ ಬೆಳಿಬೇಕು, ಮತ್ತ ಅದಕ್ಕಿಂತ ಕಮ್ಮಿ ಇದ್ರ ಏನ್ ಮಾಡ್ಬೇಕ್ರಿ? ಹಾ,
ಗೋವಿನ ಜೋಳ ಸಲುವಾಗಿ ಎಲ್ಲ ರೈತರು ಹೋರಾಟ ಮಾಡ್ಯಾರ. ಆದ್ರೆ ಎಲ್ಲ ರೈತರು ಹೆಚ್ಚಿನ ಒತ್ತು ಗೋವಿನ ಜೋಳಕ್ಕೆ ಕೊಟ್ಟಾರ. ಆದ್ರೆ ಐವತ್ತು ಕ್ವಿಂಟಲ್ ತಗೊಳ್ಳೋದು ಸೂಕ್ತ ಆಗಂಗಿಲ್ಲ. ಇದಕ್ಕೆ ಸರ್ಕಾರ ಎಲ್ಲರಿಗೂ ಅನುಕೂಲ ಆಗ್ಬೇಕು. ಮತ್ತು ಮಳೆ ಅತಿವೃಷ್ಟಿಯಾಗಿ ಬೆಳೆ ಹಾನಿ ಭಾಳ ಆಗೈತಿ, ಯಾವುದೋ ಪೀಕು ಕೈಗತ್ತಿಲ್ಲ. ಆದ್ರಿಂದ ಹೆಚ್ಚು ಅವ್ರು ಎಷ್ಟು ಬೆಳೆದಾರ ಅಷ್ಟು ಪೀಕ್ ಅಷ್ಟು ಗೋವಿನ ಜೋಳನ ಅವರ ಅವರ ಸರ್ವೆ ನಂಬರ್ ಪ್ರಕಾರ ತಗೊಂಡ್ರೆ ಸೂಕ್ತ ಅಂತ ನಮ್ಮೆಲ್ಲ ರೈತ ಸಂಘದವರು ಹೋರಾಟ ಮಾಡಿವೆ. ಇದಕ್ಕೆ ಸರ್ಕಾರ ಇದಕ್ಕೆ ಅನುಮತಿ ಕೊಟ್ಟು ಬೆಂಬಲ ಬೆಲೆಗೆ ಎಲ್ಲ ಬೆಳೆ ಎಲ್ಲ ಬೆಳೆದಂಥ ಬೆಳೆನ.
ಸರ, ನಾವು ನೂರು ಕ್ವಿಂಟಲ್ ಅಂತ ಹೇಳೇವ್ರಿ. ಒಬ್ಬೊಬ್ಬ ರೈತರು ಐನೂರು ಕ್ವಿಂಟಲ್ ಬೆಳೆದಾರ, ಆರ್ನೂರು ಕ್ವಿಂಟಲ್ ಬರ ಬೆಳೆದಾರ ಮತ್ತು ನಾನ್ನೂರು ಕ್ವಿಂಟಲ್ ಬೆಳೆದಾರ್ರಿ. ಈಗ ಐವತ್ತು ಕ್ವಿಂಟಲ್ ಅಂದ್ರೆ ಮತ್ತೆ ಇದಾಗ್ತದ ಸರ. ಮೊದ್ಲಿಗೆ ಐ ಐದು ಐದು ಕ್ವಿಂಟಲ್ ತಗೊಂತ ಅಂತ ಹೇಳಿದ್ರು, ಮತ್ತೆ ಇಪ್ಪತ್ತು ಕ್ವಿಂಟಲ್ ಮಾಡಿದ್ರು, ಈಗ ಐವತ್ತು ಕ್ವಿಂಟಲ್ ಮಾಡ್ತಾಯಿದಾರ. ಇದೇನು ಆಡವ್ರಿ ಈ ಸಂತಿ ಹೋಗ್ತಾವಲ್ರಿ, ತರಕಾರಿ ಕೇಳ್ತಾವಲ್ಲ, ಐದು ರೂಪಾಯಿ ಕೊಡ್ರಿ, ಹತ್ತು ರೂಪಾಯಿ ಕೊಡ್ರಿ, ಆಟ ಆಗಿಬಿಡತ್ರಿ ಇವ್ರ ರೈತರಿಗೂ ಮತ್ತು ಸರ್ಕಾರಕ್ಕೂ. ಈ ರೈತರು ಬೀದಿಯಾಗ ಕುತ್ಕೋಬೇಕು, ಅವ್ರು ಏಷ್ಯಾ ಕುತ್ಕೊಂಡು ಆರ್ಡ್ರ್ ಮಾಡ್ತಾರ್ರಿ. ಈ ರೀತಿಯಲ್ಲಿ ನಾವು ಇದನ್ನು ವಿರೋಧಕ್ಕೆ ವಿರೋಧಿಸಿ ಇವತ್ತು ನಾವು ಬಿಸಿಲಲ್ಲಿ ಇವತ್ತು ಕುತ್ಕೊಂಡಿದ್ದೇವೆ. ಆ ಶಾಪ ಸರ್ಕಾರಕ್ಕೆ ತಟ್ಟಬಾರ್ದಪ್ಪ ಅಂದ್ರೆ ನಮ್ಮ ಬೇಡಿಕೆ ಈಡೇರಿಸ್ಬೇಕಂತ ಈ ಮೂಲಕ ಮನವಿ ಮಾಡ್ಕೋತಾರೆ.
ಇವತ್ತಿನ ದಿವಸ ಈ ಟೋಲ್ ನಾಕವನ್ನು ಬಂದ್ ಮಾಡಿದ್ದೇವೆ. ಅದು ನಮ್ಮ ಸರ್ಕಾರದವರು ಹಿಂದಕ್ಕೆ ಐದು ಐದು ಕ್ವಿಂಟಲ್ ಇಪ್ಪತ್ತು ಐದು ಕ್ವಿಂಟಲ್ಗೆ ಬಂದರು, ಐದು ಕ್ವಿಂಟಲ್ನಿಂದ ಇಪ್ಪತ್ತು ಕ್ವಿಂಟಲ್ಗೆ ಬಂದರು, ಈಗ ಐವತ್ತು ಕ್ವಿಂಟಲ್ ಅಂತ ಘೋಷಣೆ ಆಗಿದೆ ಅಂತ ನಮ್ಗೆ ನಮ್ಮ ಮಾನ್ಯ ತಹಶೀಲ್ದಾರ್ ಸಾಹೇಬರು ಈಗ ತಾನೇ ಬಂದು ನಮ್ಗೆ ಆರ್ಡರ್ ಕಾಪಿಯನ್ನು ತೋರಿಸಿದ್ರು. ಆದರೂ ಕೂಡ ನಮ್ಗೆ ಅದು ಅಷ್ಟು ತೃಪ್ತಿಕರ ಆಗಿಲ್ಲ. ಅದಕ್ಕೆ ಈಗ ನಮ್ಮ ಜಿಲ್ಲೆಯಲ್ಲಿ ಏಳು ಶಾಸಕರು ಇದ್ದಾರೆ. ಈ ಏಳು ಜನ ಶಾಸಕರು ನಾಳೆ ಅಧಿವೇಶನ ಇದೆ. ಆ ಅಧಿವೇಶನದಲ್ಲಿ ನಮ್ಮ ರೈತರ ಪರವಾಗಿ ದನಿ ಎತ್ತಲಿ ಅಂತ ಅವರಲ್ಲಿ ನಮ್ಮ ಎಲ್ಲ ರೈತ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಆದ ಕಾರಣ ಇನ್ನೂ ಒಂದು, ಯಾಕಂದ್ರೆ ಈ ಖರೀದಿ ಕೇಂದ್ರ ನಮ್ಮ ಶಿಗ್ಗಾಂವದಲ್ಲಿ ಇದೆ. ಶಿಗ್ಗಾಂವದಲ್ಲಿ ಅಂತಂದ್ರೆ ನಮ್ಮ ಹುಬ್ಳಿ ಮಟ್ಟಕ್ಕೆ ಒಂದೊಂದು ಖರೀದಿ ಕೇಂದ್ರ ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಆದ ಕಾರಣ ಇದು ಇದು ಟೆಸ್ಟ್ ಗಂಟೆ ನಾವು ಶಿಗ್ಗಾಂವ್ ಕೊಡ್ಬೇಕಂತ, ಆಮೇಲೆ ಶಿಕಾರಿಪುರಕ್ಕೆ ನಾವು ಮಾಲ್ ಕೊಡ್ಬೇಕಂತ. ಅಲ್ಲಿ ಮಠ ಅಂತಂದ್ರೆ ನಮ್ಮ ರೈತರು ಹೋಗಕ್ಕಾಗಲ್ಲ. ಆದ ಕಾರಣ ನಮಗೆ ಶಿಗ್ಗಾಂವ್ ತ ಹುಬ್ಳಿ ಏನೈತಲ್ಲ, ಶಿಗ್ಗಾಂವ್ ಹುಬ್ಳಿ ಸುತ್ತಮುತ್ತ ನಮ್ಗೆ ಕೊಟ್ರೆ ಅನುಕೂಲ ಆಕೈತಿ ಅಂತ ನಾ ಹೇಳ್ತೇನೆ.
ಅಂತಪ್ಪ ಮೆಳ್ಳಳ್ಳಿ ಅಂತೇಳಿ ಜಿಲ್ಲಾ ಮುಖಂಡರು, ಜಿಲ್ಲಾ ರೈತ ಸಂಘದ ಮುಖಂಡರು. ಇಲ್ಲಿ ಏನಾಗೈತಿ ಅಂತ ಹೇಳಿದ್ರೆ, ಸರ್ಕಾರ ಯಾವ ಕೆಲಸ ಮಾಡಬೇಕು ಸರಿಯಾದ ಸಮಯಕ್ಕೆ ಆ ಕೆಲಸ ಮಾಡಾಕತ್ತಿಲ್ಲ, ಯಾವ್ದು ಮಾಡಬಾರ್ದು ಅದನ್ನು ಮಾಡಾಕತ್ತೈತಿ. ಈಗ ಆಯಾ ಹಂತದೊಳಗೆ ಭತ್ತ ಖರೀದಿ ಕೇಂದ್ರ ಹಾನಗಲ್ಲ ತಾಲೂಕಿಗೆ, ಹಾನಗಲ್ಲ ತಾಲೂಕು ಅಂತ ಹೇಳಿದ್ರೆ ಭತ್ತದ ಕಣಜ, ಅಲ್ಲೇ ಖರೀದಿ ಕೇಂದ್ರ ಇವತ್ತಿಗೂ ತೆಗಿಯಕ್ಕೆ ತಯಾರಿಲ್ಲ. ಒಂದು ಕ್ವಿಂಟಲ್ ಭತ್ತ ಬೆಳೆಯಕ್ಕೆ ಆಗಲ್ಲೇ ನಮ್ಮ ಸಹೋದರರೊಬ್ಬರು ಒಬ್ಬ ರೈತನ ಮಗ ಹೇಳಿದ್ರು, ಒಂದು ಕ್ವಿಂಟಲ್ ಬೆಳೆ ಬೆಳೆಯಾಕ ಏನು ಖರ್ಚು ಬರ್ತೈತಿ ಅಂತೇಳಿ. ಆ ನಿಟ್ಟಿನೊಳಗೆ ಭತ್ತಕ್ಕೆ ಬೆಂಬಲ ಬೆಲೆ, ಬೆಂಬಲ ಬೆಲೆ ಅಲ್ಲ, ಈ ಭತ್ತಕ್ಕೆ ತಂದ ಆದಂಥದ್ದು ಒಂದು ಖರ್ಚು ಕೊಟ್ಟರು ಬೆಂಬಲ ಕೊಡೋದು ಬೇಡ ಇವರು. ಆ ಶ್ರಮ ಪಟ್ಟಷ್ಟು ಕೊಟ್ಟರು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಒಂದು ಕ್ವಿಂಟಲ್ ಭತ್ತ ಖರೀದಿ ಮಾಡಬೇಕು ಸರ್ಕಾರ. ಆನಂತರ ಗೋವಿನ ಜೋಳದ್ದು ಇವತ್ತಲ್ಲ, ಈಗ ಒಂದು ಮೂರು ತಿಂಗಳಿಂದನೂ ರೈತ ಸಂಘಟನೆ ಇಡೀ Karnataka ದಾದ್ಯಂತ ಬಬ್ಬಿ ಹೊಡಿತಾವು. ಆದ್ರೆ ಸರ್ಕಾರಗಳು ಆ ಮನುಷ್ಯನ ಮ್ಯಾಗ ತೊಗೊಳಕ್ ತಯಾರಿಲ್ಲ. ಆ ರೈತರ ಮನದಾಳದ ಮಾತು ಮನುಷ್ಯನ ಮ್ಯಾಗ ತೊಗೊಳಕ ತಯಾರಿಲ್ಲ. ಆನಂತರ ಈಗ ರಾಜ್ಯ ಸರ್ಕಾರ ಯಾವ ಯಾವ ಸ್ಥಿತಿಗೆ ಬಂದು ನಿಂತೈತಿ ಅಂತ ಹೇಳಿದ್ರೆ, ತಮ್ಮದೇ ಆದಂಥದ್ದು ಒಂದು ಕುರ್ಚಿ ಕಿತ್ತಾಟ, ರಾಜಕೀಯವಾದ ರಾಜಕೀಯವಾಗಿ ತಮ್ಮದೇ ಆದಂಥ ಒಂದು ಕುರ್ಚಿ ಕಿತ್ತಾಟ ಮಾಡಕತ್ತಾರ. ರೈತರ ಕಡೆ ನೋಡಾಕ್ ತಯಾರಿಲ್ಲ. ಏನ್ರ ಹೇಳಿದ ಗಟ್ಲೆ ಇಂಥ ಪ್ರತಿಭಟನೆ ಆದ ಆದವಾಗ ಮೊಸಳೆ ಕಣ್ಣೀರು ಸುರಿಸೋದು, ಅಲ್ಲಿ ಶಾಸಕ ಆಗಲಿ, ಅಲ್ಲಿ ಸರ್ಕಾರದ ಸಚಿವರಾಗ್ಲಿ, ಅಲ್ಲಿ ಇಲಾಖೆಯರು, ಡಿ ಸಿ, ತಹಶೀಲ್ದಾರ್ ಇವ್ರು ಬಂದು ಮೊಸಳೆ ಕಣ್ಣೀರು ಸುರಿಸೋದು, ರೈತರ ಕಣ್ಣೀರು ಒರೆಸಿ ಮನಿ ಕಳ್ಸಂತ ವ್ಯವಸ್ಥೆ ಆಗತ್ತೆ. ಹಂಗಾಗ್ಬಾರ್ದು. ರೈತ ಹೋರಾಟಕ್ಕೆ ಬೀದಿಗಿಳಿಯೋದಕ್ಕಿಂತ ಪೂರ್ವದೊಳಗೆ ಸರ್ಕಾರ ಮನಗಂಡು ಈ ಈ ಹಾವೇರಿ ಜಿಲ್ಲೆದೊಳಗೆ ಗೊಂಜಾಳ ಖರೀದಿ ಕೇಂದ್ರ ಮತ್ತು ಬೆಂಬಲ ಬೆಲೆ, ಆನಂತರ ಅದರ ಜೊತೆ ಜೊತೆಗೆ ಆ ಟೈಮ್ ಇಂಥದ ದಿವಸ ಅಂತ ನಿಗದಿಲ್ಲ. ಯಾವಾಗ ರೈತ ಮಾರ್ಕೆಟಿಗೆ ತೊಗೊಂಬರ್ತಾನ ಅವತ್ತು ಅವು ಖರೀದಿ ಮಾಡಬೇಕು ಅಂತ ಸ್ಥಿತಿ ಮುಂದೆ ನಿರ್ಮಾಣ ಆಗಬೇಕು. ಆ ಸರ್ಕಾರ ಎಚ್ಚೆತ್ತು ಇದನ್ನ ಮನಗಂಡು ಇದಕ್ಕೆ ಪೂರ್ವ ಪೂರ್ವ ತಯಾರಿ ಮಾಡ್ಕೋಬೇಕು ಅಂತ ನಮ್ಮ ವಾದ. ಆನಂತರ ಒಂದು ಎಕರೆಗೆ ಇಷ್ಟೇ ಕ್ವಿಂಟಲ್ ಬೆಳಿತಾನ ಅಂತ ಅಲ್ಲ ರೈತ. ಒಂದು ಕ್ವಿಂಟಲ್ ಬೆಳಿ ಸರಿಯಾಗಿ ಪ್ರಕೃತಿ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಐದು ಕ್ವಿಂಟಲ್ ಬೆಳಿತಾನೆ ರೈತ ಒಂದ್ ಎಕರೆಗೆ. ಐವತ್ತು ಕ್ವಿಂಟಲ್ ಬೆಳೆದಿದ್ದು ಉದಾಹರಣೆ ಐತಿ. ಐವತ್ತು ಕ್ವಿಂಟಲ್ ಬೆಳೆದ್ರು ಸಮೇತ ತಗೋಬೇಕು. ಈಗ ಒಬ್ಬ ಆ ಕುಟುಂಬಕ್ಕೆ ಹೊಲನೇ ಇರಲ್ಲ, ಲಾವಣಿ ಹೊಲ ಮಾಡಿರ್ತಾನೆ ಒಬ್ಬ ರೈತ. ಲಾವಣಿ ಹೊಲ ಮಾಡಿದವನ್ ಸಮೇತ ಆ ಲಾವಣಿ ಉತ್ತಾರ ಪೈಣಿ ತಗೊಂಡು ಆ ಬೆಳೆದಂಥ ಮಾಲನ್ನ ಖರೀದಿ ಮಾಡೋಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು. ಅದಕ್ಕೆ ಈಗ ಈ ತಯಾರಿ ಮಾಡಬೇಕು, ಸರ್ಕಾರಗಳು ತಯಾರಿ ಮಾಡಬೇಕು. ಈ ಯಾವಾಗ ಇದನ್ನ ರೈ ರೈತನ ಮಾಲ್ ಖರೀದಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡ್ತಾರೆ ರೈತರು. ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತಾರೆ. ಹೋರಾಟ ಕೈಗೊಳ್ಳೋದಕ್ಕಿಂತ ಪೂರ್ವದೊಳಗೆ ಸರ್ಕಾರ ಎಚ್ಚೆತ್ತು ಈ Karnataka ರಾಜ್ಯದೊಳಗೆ ಬೆಳೆದಂಥ ಬೆಳೆಯನ್ನ ಆಯಾ ತಾಲೂಕು ಮತ್ತು ಆಯಾ ಹುಬ್ಳಿಗಳಿಗೆ ಖರೀದಿ ಕೇಂದ್ರಗಳನ್ನು ತೆಗೆದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅತಿ ಶೀಘ್ರವಾಗಿ. ಇಷ್ಟು ಹೇಳಿ ನನ್ನ ಮಾತು ಮಾತನ್ನು ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಈ ಸರ್ಕಾರದ ನೀತಿ ಭಾಳ ಬೇಸರ ಆಗೈತ್ರಿ. ಯಾಕಂತಂದ್ರೆ ಒಬ್ಬ ರೈತ ಸಾವಿರ ಕ್ವಿಂಟಲ್ ಗಟ್ಟಲೆ ಬೆಳವಣಿಗೆ ಗೋವಿನ ಜೋಳ ಬೆಳೆದಿರ್ತಾನ. ಆದ್ರೆ ಬರೇ ಐವತ್ತು ಕ್ವಿಂಟಲ್ ಅಂತಂದ್ರೆ ಬ ರೈತಗೆ ಭಾಳ ಅನ್ಯಾಯ ಆಗೈತಿ. ಇನ್ನು ಉಳಿದ ಗೊಂಜಾಳ ಎಲ್ಲಿ ಹಾಕ್ಬೇಕು? ಏನು ಇವ್ರು ಕುನಿ ತೆಗೆದು ಇವ್ರು ಕುಂದಿರ್ಸಿ ಇವ್ರ ತಲೆ ಮೇಲೆ ಸುರ್ಬೇಕು, ಅಥವಾ ಯಾವ್ದಾರ ಹಂದಿಗೆ ಹಂದಿ ಸಾಕಾಣಿಕೆ ಮಾಡ್ಬೇಕು, ಏನೋ ಏನು ಮಾಡ್ಬೇಕು ಅನ್ನೋದು ತಿಳಿದಂಗೆ ಆಗೈತೆ ರೈತಗೆ. ಗೋವಿನ ಜೋಳ ಏನೈತಲ್ಲ, ರೈತ ಬೆಳೆದ ಪ್ರತಿಯೊಂದು ಕ್ವಿಂಟಲೂ ಸಹ ಗೋರ್ಮೆಂಟ್ ಬೆಂಬಲ ಬೆಲೆ ನೀತಿ ಒಳಗೆ ಖರೀದಿ ಮಾಡ್ಬೇಕು. ಖರೀದಿ ಮಾಡ್ದೆ ಹೋದ್ರೆ ನಮ್ಮ ಈ ಹೋರಾಟ ಕಂಟಿನ್ಯೂ ಆಗಿ ಪ್ರಾರಂಭ ಆಗುತ್ತೆ. ಐವತ್ತು ಕ್ವಿಂಟಲ್ ತೊಗೊಂಡೆ, ಹತ್ತು ಕ್ವಿಂಟಲ್ ತೊಗೊಂಡೆ, ಹದಿನೈದು ಕ್ವಿಂಟಲ್ ತೊಗೊಂಡೆ ಅಂತಂದ್ರೆ ರೈತ ಬರೀ ಐವತ್ತು ಕ್ವಿಂಟಲ್ಗೆ ಅಟ್ಟ ಸೀಮಿತ ಆಗ್ಬೇಕಾಗತ್ತೆ ಬೆಳ್ಯಾಕ. ಮುಂದೆ ನೂರು ಕ್ವಿಂಟಲ್, ಎರಡು ನೂರು ಕ್ವಿಂಟಲ್ ಬೆಳ್ಯಾಕ ಅವ ಆಸೆ ಪಡಂಗಿಲ್ಲ. ಹಿಂಗಾಗಿ ರೈತ ಬೆಳೆದ ಪ್ರತಿಯೊಂದು ಕ್ವಿಂಟಲ್ ಗೋವಿನ ಜೋಳನೂ ಸಹ ಸರ್ಕಾರದ ಬೆಂಬಲ ಬೆಲೆಯಲ್ಲಿ ಆ ಖರೀದಿ ಮಾಡ್ಬೇಕು ಅಂತ ನಮ್ಮ ಮನವಿ ಐತಿ. ಆದ್ರೆ ಇದುವರೆಗೂ ಬರೀ ಐವತ್ತು ಕ್ವಿಂಟಲ್ ಇಪ್ಪತ್ತು ಕ್ವಿಂಟಲ್ಗೆ ಅಷ್ಟೇ ರಿವಾಜ್ ಹಾಕಾಕುಂತಾರ. ಇದಕ್ಕೆ ನಮ್ದು ಯಾವುದೇ ರೀತಿಯ ಅಂತ ಮನಸ್ಸಿಲ್ಲ. ಎಲ್ಲ ರೈತರದು ಸಂಪೂರ್ಣವಾಗಿ ಯಾವುದೇ ರೀತಿಯಾದ ಮನಸ್ಸಿಲ್ದಾಕ ಇನ್ನೂ ಹೋರಾಟ ಮುಂದುವರಿಯೋ ಚಾನ್ಸಸ್ ಇದೆ ಅಂತ ನಾ ನನ್ನ ಅಭಿಪ್ರಾಯ ಹೇಳಿ ಹೇಳಿ.
ಐದು ಕ್ವಿಂಟಲ್ಲು ಇಪ್ಪತ್ತು ಕ್ವಿಂಟಲ್ಲು ಇವತ್ತು ಬೀದಿ ಮತ್ತು ಇವತ್ತು ನಾವು ಕೊಟ್ಟಿರ್ತಕ್ಕಂಥದ್ದು ಶಾಂಪಲ್. ಇದು ಏನಿಲ್ಲ, ಇವ್ರಿಗೆ ಮೂಗ್ ತುಪ್ಪ ಹಚ್ಚುವಂಥ ವ್ಯವಸ್ಥೆ ಏನಾದರೂ ಮಾಡಿದರೆ ನಾವು ಇನ್ನು ಬಳಕೆ ಏನಿಲ್ಲ. ಯಾಕಂದರೆ ನಮ್ಮ ರೈತರು ಏನಿಲ್ಲ, ಸುಮಾರು ರೈತರು ಏನಿಲ್ಲ ನೂರು ಇನ್ನೂರು ಐನೂರು ಸಾವಿರ ಕ್ವಿಂಟಲ್ ಮಟ್ಟ ಬೆಳೆದಿದ್ದಾರೆ. ಆದರೆ ಇವ್ರು ಏನಿಲ್ಲ ತಗೊಂತಾ ಇರೋದು ಏನು ಅಂತ ಹೇಳಿದ್ರೆ ಹತ್ತು ಕ್ವಿಂಟಲ್ ಅಂತ ಹೇಳಿದರು, ಐದು ಕ್ವಿಂಟಲ್ ಅಂದರು, ಇಪ್ಪತ್ತು ಕ್ವಿಂಟಲ್ ಅಂದರು. ಇದೇನು ಹುಡುಗಾಟಿಕೆ ವ್ಯವಹಾರ ಅಲ್ಲ. ಇವತ್ತು ರೈತರು ಏನಿಲ್ಲ ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಅವ್ರು ಏನಾದರೂ ಕೆಪಾಸಿಟಿ ಇದ್ದಿದ್ರೆ ಇಟ್ಕೊಂಡ್ಬಿಡ್ತಿದ್ವಿ. ಆದ್ರೆ ಆ ಕೆಪಾಸಿಟಿ ನಮಗೂ ಇಲ್ಲ. ಯಾಕಂದ್ರೆ ನಮ್ಮ ರೈತರ ಪರಿಸ್ಥಿತಿ ಬರೀ ಸಾಲ ಸೂಲ ಮಾಡಿ ಬೆಳೆಯುವಂಥ ವ್ಯವಸ್ಥೆ ನಾವು ಬಂದಿದ್ದೀವಿ. ಆದ್ರೆ ನಾವು ಸಿದ್ದರಾಮಯ್ಯನವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಸಿದ್ದರಾಮಯ್ಯನವರೇ ಮೊನ್ನೆ ಇದೇ ಕ್ಷೇತ್ರ ಶಿಗ್ಗಾಂವ್ ಸವಣೂರು ಕ್ಷೇತ್ರಕ್ಕೆ ಬಂದಿದ್ರಿ. ಆ ಸಂದರ್ಭದಲ್ಲಿ ನೀವು ಬಂದಾಗ ನಾವು ಒಂದು ಮಾತು, ನಿಮ್ಮ ನಮ್ಮನೆಗೆ ಹತ್ತು ಓಟ್ ಅದಾವ, ಅದ್ರಾಗ ನಾನು ಒಬ್ಬ ನೀನು ಕೇಳಕ್ ಬಂದಿ ಸಿದ್ದರಾಮಯ್ಯ, ನಿನಗೆ ಒಂದು ಓಟ್ ಕೊಡ್ತೀನಿ, ಇನ್ನು ಉಳಿದು ಒಂಬತ್ತು ಓಟ್ ನಾನು ನಿನ್ನ ಅಪೋಸಿಟ್ ಬಿಜೆಪಿ ಕೊಡ್ತೀನಿ ಅಂದ್ರೆ ಇವ್ರು ಒಪ್ಕೊಂತಾರ? ಒಪ್ಕೊಳ್ಳೋಂಗಿಲ್ಲ. ಅದೇ ರೀತಿ ನಾವು ಏನಿಲ್ಲ, ಇವರು ಎಕರೆಗೆ ಇವರು ಒಬ್ಬ ರೈತಂದ ಏನಿಲ್ಲ ಬರೀ ಐವತ್ತು ಕ್ವಿಂಟಲ್ಲು ಅಂತ ಅನ್ನೋದ್ರೆ ಅದನ್ನು ನಾವು ಒಪ್ಕೊಳ್ಳೋಕೆ ಆಗೋದಿಲ್ಲ. ಯಾಕಂದ್ರೆ ನಮ್ಮ ರೈತ ಏನಿಲ್ಲ ಉಳಿಬೇಕು ಅನ್ನೋದಾದ್ರೆ ಅವ್ರೇನಿಲ್ಲ ಅನುಕೂಲತೆ ಆಗ್ಬೇಕಾದ್ರೆ ಆ ರೈತನಿಗೆ ಏನಿಲ್ಲ ಅವ್ನು ಬೆಳೆದಿರ್ತಕ್ಕಂಥ ಸಂಪೂರ್ಣ ಬೆಳೆಗಳನ್ನ ಖರೀದಿ ತಗೋಬೇಕು. ಅದ್ರ ಜೊತೆಗೆ ಇವ್ರು ಏನಿಲ್ಲ ಹೇಳ್ತಾ ಇದಾರೆ, ನಾವು ಇಲ್ಲ ಹಂಗಾಗಿತ್ತು ಹಿಂಗಾಗಿತ್ತು ಅಂತ ಏನೋ ಕಟ್ಟಿದ್ದು ಗುಬ್ಬವನ ಕತಿ ಬೇಡ. ನಾವು ಸಿದ್ದರಾಮಯ್ಯನವ್ರಿಗೆ ಕೇಳ್ತಿದೀವಿ, ಬಿಟ್ಟಿ ಭಾಗ್ಯ ನಿಮ್ಮದು ಕೊಟ್ಟಿರೋದು ನಿಮ್ಮ ನಿಮಗ್ ಬಿಟ್ಟು ವಿಚಾರ, ಅದು ನಮಗೂ ನಿಮ್ಮ ಪಕ್ಷಕ್ಕೆ ಬಿಟ್ಟು ವಿಚಾರ, ಅದನ್ನ ನಾವು ಕೇಳಕ್ಕೆ ಹಕ್ಕಿಲ್ಲ. ಆದ್ರೆ ನಾವು ಕೇಳಿರ್ತಕ್ಕಂಥದ್ದು ನಮ್ಮ ರೈತರ ಶ್ರಮದಿಂದ ಬೆಳೆದಿರ್ತಕ್ಕಂಥ ಬೆಳೆಗೇನಿಲ್ಲ ನೀವೇನಾದ್ರೂ ಇವತ್ತೇನಿಲ್ಲ ಸರಿಯಾದಂಥ ದರ. ಈ ಸರ್ಕಾರ ಇಪ್ಪತ್ನಾಲ್ಕು ನೂರು ರೂಪಾಯಿ ಎಂ ಎಸ್ ಪಿ ಮಾಡಿರೋದು ಇಲ್ಲಿ ಸೇರಿರ್ತಕ್ಕಂಥ ರೈತರು ಯಾರು ಅಲ್ಲ. ಇವರು ಏನಿಲ್ಲ ಬೆಳೆಗಳನ್ನ ಬೆಳೆಗೋಸ್ಕರ ನಾವು ಬೆಳೆದಿದ್ದೀವಿ. ನಾವು ಹೇಳ್ತಾ ಇದ್ದೀವಿ ಇವತ್ತು ಏನಿಲ್ಲ ಸಾಲ ಕೊಟ್ಟಂತ ವ್ಯಕ್ತಿ ಅವ್ರ ಮೇಲೆ ಈಗಾಗಲೇ ಟಾರ್ಚರ್ ಮಾಡಿದ್ದಾನೆ ಸರ್. ಏ ಮೆಂಗ್ ಮೆಕ್ಕೆಜೋಳ ಕಟಾವು ಮಾಡಿದೀಯಪ್ಪ, ಹಾಕ್ಸ್ಕೊಡು ಹಾಕ್ಸ್ಕೊಡು ಅಂತ. ಈವ ಏನ್ ಹೇಳ್ತಿದ್ದಾನೆ, ರಾಜ್ಯ ಸರ್ಕಾರದವರು ಇವರು ಡಮ್ರಾಟ ನೋಡ್ಕೊಂಡು ಇಲ್ಲ ಮಾಡ್ಬೋದು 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 ಅಂತ ಏನೋ ಒಂದು ವಿಚಾರ ಇಟ್ಕೊಂಡು ಆ ರೈತರು ಏನಿಲ್ಲ ಆ ಮೆಕ್ಕೆಜೋಳ ಹೊಲದಲ್ಲಿ ಕುಂತು ಬಿಟ್ಟಿದ್ದಾವೆ. ಈ ಕಡೆ ಸಾಲ ಕೊಟ್ಟವನು ಪ್ರೆಷರು, ಈ ಕಡೆ ಆ ರೈತರು ಏನಿಲ್ಲ ಏನಾಗಿದೆ ನಮ್ಮ ಪರಿಸ್ಥಿತಿ ಎಲ್ಲಿ ಬಂದಪ್ಪ, ಮುಂದೆ ಇದೇ ರೀತಿ ಮಾಡ್ಕೊಂತ ಇವ್ರು ಹೋದ್ರೆ ಈ ರೈತ ಆತ್ಮಹತ್ಯೆಗಳು ಹೆಚ್ಚಾಕೊಂತ ಬಂದಿರತಕ್ಕಂಥದ್ದು ತಮಗೂ ಗೊತ್ತಿದೆ, ಮೀಡಿಯಾದವ್ರಿಗೂ ಗೊತ್ತಿದೆ. ಯಾಕೆ ಹೇಳ್ತೀನಿ ಅಂದ್ರೆ ಹಾವೇರಿಯಲ್ಲಿ ಹಿಂದೆ ಏನಿಲ್ಲ ಮಂಡ್ಯ ಫಸ್ಟ್ ಇತ್ತು, ಹಾವೇರಿ ಜಿಲ್ಲೆ ಎರಡನೇ ಸ್ಥಾನದಲ್ಲಿತ್ತು. ಇದು ಆ ಗತಿಗೆ ಹೋಗ್ಬಾರ್ದು ಅನ್ನೋದಾದ್ರೆ ಈ ಮೆಕ್ಕೆಜೋಳ ಏನು ಬೆಳೆದಿರ್ತಕ್ಕಂಥ ರೈತರು ಅವರ ಯೋಗಕ್ಷೇಮ ಅವ್ರಿಗೆ ಒಳ್ಳೇದಾಗಬೇಕನ್ನೋ ವಿಚಾರ ನಿಮ್ಗೆ ಏನಾರ ತಲೆಯಾಗಿದ್ರೆ ಮಾನ್ಯ ಸಿದ್ದರಾಮಯ್ಯನವರೇ, ಅವರು ಎಷ್ಟು ಬೆಳೆದಿದ್ದಾರೆ ಆ ಪೂರ್ತಿ ಏನಿಲ್ಲ ಮೆಕ್ಕೆಜೋಳವನ್ನ ಖರೀದಿ ಮಾಡುವಂತ ವ್ಯವಸ್ಥೆ ಆಗಬೇಕು. ಎಂ ಎಸ್ ಪಿ ಏನೆಲ್ಲ ನಮ್ಮ ರೈತರು ಮಾಡಿಲ್ಲ, ಸರ್ಕಾರದವ್ರು ಮಾಡ್ರಿ, ಅದನ್ನ ಅನುಕೂಲತೆ ಮಾಡಿಕೊಡ್ರಿ. ಆದ್ರೆ ಈ ರೈತರನ್ನ ಈ ರೀತಿ ಹಿಂಸೆ ಮಾಡಿದ್ರೆ ಒಂದಾನೊಂದು ಕಾಲ ಇನ್ನೇನು ಬಹಳ ದಿನ ಉಳ್ಕೊಂಡಿಲ್ಲ, ನಾವು ಏನಿಲ್ಲ ಇನ್ನು ಬೆಳಕ್ ಬಿಡ್ತೇವೆ. ನಮ್ಮ ಮನೆಗೆ ಎಷ್ಟು ಬೇಕಾಗತ್ತೆ ಅಷ್ಟು ಬೆಳ್ಕೊಳ್ಳೋಣ, ನಮ್ಮ ಮನೆಗೇನು ಹಾಲು ಹೈನ ಎಲ್ಲವನ್ನೂ ಕೊಡ್ತೀವಿ, ಕುರಿ ಮಾಂಸ ಕೋಳಿ ಎಲ್ಲವನ್ನು ಎಲ್ಲ ಬೆಳೆಗಳನ್ನ ಬೆಳೀತಕ್ಕಂಥದ್ದು ನಮ್ಮ ರೈತ. ಇನ್ನು ಮುಂದೆ ಏನೆಲ್ಲ ಒಂದು ದಿನಮಾನಗಳಲ್ಲಿ ಒಂದು ಕಟ್ಟು ಕೊತ್ತಂಬರಿ ಶಿವಡನ್ನು ನಾವು ಪ್ಯಾಟಿ ಬರ್ದಂಗೆ ನಾವು ಮಾಡುವಂಥ ವ್ಯವಸ್ಥೆ ನಮ್ಮ ರೈತ ಸಂಘಟನೆಯವ್ರು ಮಾಡ್ತೀವಿ. ಯಾಕಂದ್ರೆ ನಮ್ಮ ರೈತರು ಬೆಳೆದಿದ್ದಕ್ಕೇ ಬೆಲೆ ಕೊಡಲಾರ್ದಂಥ ನಿಮ್ಮಂಥ ಇಂಥ ಹೀನಾಹೀನವಾದಂಥ ಸರ್ಕಾರ ನಾನು ಯಾವತ್ತೂ ನೋಡಿಲ್ಲ. ಯಾಕಂದ್ರೆ ಸುಮಾರು ಈ ರೈತರು ಇಂಥ ಬಿಸಿಲಲ್ಲಿ ಏನೆಲ್ಲ ನನ್ನ ತಾಯಂದ್ರು ಮತ್ತು ಇಲ್ಲಿ ಎಲ್ಲಿ ಸೇರ್ತಕ್ಕಂಥ ಎಲ್ಲರೂ ಬಂದು ಈ ನಮ್ಮನೆ ಕುಂತರು ಕೂಡ ನೀವು ಬರೀ ಏನಿಲ್ಲ ಮಂಡತನ ನಿಮ್ಮ ಕುರ್ಚಿ ಕಿತ್ತಾಟಕ್ಕೆ ಏನೆಲ್ಲ ಇದನ್ನು ಮಾಡಿದ್ರೆ ಅದು ಸರಿಯಾದಲ್ಲ. ನಿಮ್ಮ ಕುರ್ಚಿ ತಿಂದಾಟ ಇಟ್ಕೋರಿ, ಆದ್ರೆ ಈ ರೈತರಿಗೆ ಸರಿಯಾದಂಥ ಆ ಗೊಂಜಾಳ ಖರೀದಿ ಮಾಡಿರ್ತಕ್ಕಂಥ ಖರೀದಿ ಏನೆಲ್ಲ ಕೇಂದ್ರವನ್ನು ತೆರೀಬೇಕು ಅಂತ ಹೇಳ್ತೇನೆ.
ಇದೇ ಸಂದರ್ಭದಲ್ಲಿ ರೈತ ಮುಖಂಡರು ಆದ ಶಿಗ್ಗಾಂವ್ ತಾಲೂಕು ಅಧ್ಯಕ್ಷರು ಆದ ಆನಂದ ಕೆಳಗಿನಮನಿ, ಶಂಕರಗೌಡ ಪಾಟೀಲ್, ಪ್ರಗತಿಪರ ರೈತರು ಗಂಗೇನೂರು ಬಸವರಾಜು ಹಳ್ಯಾಳ, ರಮೇಶ್ ತೊಂಡೂರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ರುದ್ರಪ್ಪ ಬಳಿಗರ್, ಹಾನಗಲ್ ತಾಲೂಕು ಅಧ್ಯಕ್ಷರು ಶಿವನಗೌಡ, ಹಾವೇರಿ ತಾಲೂಕು ಅಧ್ಯಕ್ಷರು ಹನುಮಂತಪ್ಪ ಕಂಬಾರ್, ರಾಣಿಬೆನ್ನೂರು ತಾಲೂಕು ಅಧ್ಯಕ್ಷರು ಮತ್ತು ಬಂಕಾಪುರ ಹೋಬಳಿಯ ಅಧ್ಯಕ್ಷರು ಆದ ದೇವಣ್ಣ ಹಳವಳ್ಳಿ, ದೇವರಾಜ ಅರಳಿಕಟ್ಟಿ, ಮಾಂತೇಶ್ ಕೋರಿ, ಯಲ್ಲಪ್ಪ ಸುಂಕದ, ವಿರೂಪಾಕ್ಷಪ್ಪ ರಾಣೋಜಿ, ಮಾಲತೇಶ್ ಸಕ್ರಿ, ಮಂಜುನಾಥ್ ಬ್ಯಾಹಟ್ಟಿ, ಹರೀಶ್ ಎಲಿಯರ್, ಶಂಭುಲಿಂಗಪ್ಪ ಕುರುಗೋಡಿ, ಶಂಕರಗೌಡ ಪಾಟೀಲ್ ಮತ್ತು ಈ ಸಂತಸದ ಸುದ್ದಿಯನ್ನ ಕೇಳಿ ಕೆಲ ರೈತರು ಬೆಂಬಲ ಬೆಲೆಯಲ್ಲಿ ಪ್ರತಿ ರೈತನಿಂದ ಮೆಕ್ಕೆಜೋಳ ಖರೀದಿ ಪ್ರಮಾಣವನ್ನ ಇಪ್ಪತ್ತು ಕ್ವಿಂಟಾಲ್ ಬದಲಿಗೆ ಐವತ್ತು ಕ್ವಿಂಟಾಲ್ಗೆ ಹೆಚ್ಚಿಸಿ ಸರ್ಕಾರ ಆದೇಶ ಹೊರಡಿಸಿದ್ದು, ಹಾವೇರಿ ಜಿಲ್ಲೆಯಲ್ಲಿ ರೈತರ ಸಂಭ್ರಮ ಪಟಾಕಿ ಹಾರಿಸಿ ಸಂಭ್ರಮಿಸಿದ್ರು. ಶಿಗ್ಗಾಂವ್ ತಾಲೂಕು ಘಟಕ ಮತ್ತು ಗ್ರಾಮ ಘಟಕಗಳ ಎಲ್ಲ ರೈತ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ರವಿರಾಜ್ ಎಸ್ ಸಂಶಿ, ಶಿಗ್ಗಾಂವ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.